U S A ಒಂದು ಸ್ಕೂಲಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ. ಅದರಲ್ಲಿ ಒಂದು ಚಿಕ್ಕ ಹುಡುಗಿಯ ಡೆತ್ ಆಗುತ್ತೆ. ಈ ಇನ್ಸಿಡೆಂಟ್ ಆದಮೇಲೆ ಆ ಸ್ಕೂಲಲ್ಲಿ ತುಂಬ ಜನ ಆ ಚಿಕ್ಕ ಹುಡುಗಿಯ ಶ್ಯಾಡೋಸ್ನ ನೋಡಿದೀವಿ ಅಂತ ಹೇಳ್ತಾರೆ. ನೀವು ಮುಂದೆ ನೋಡೋ ವಿಡಿಯೋ ಒಂದು ಟೀಚರ್ ರೆಕಾರ್ಡ್ ಮಾಡಿದ್ದು.
All right, I, uh, I'm just, I'm just finishing up, putting up decorations for the students when they get back. Um, I was on the smart board setting things up. I'm taking a step back, and I, you guys, you guys know me. Uh, I stay late often. It's just me here and the janitor. And, um, let me show you. Do you see? Do you see? I mean, is that not a kid sitting right there?
Class ರೂಮಲ್ಲಿ ಸ್ಮಾರ್ಟ್ ಸ್ಕ್ರೀನ್ ಇರುತ್ತೆ ಆ್ಯಂಡ್ ಆ ಸ್ಮಾರ್ಟ್ ಸ್ಕ್ರೀನ್ ರಿಫ್ಲೆಕ್ಷನಲ್ಲಿ ಒಂದು ಹುಡುಗಿ ಡೆಸ್ಕ್ ಮೇಲೆ ಕೂತಿರೋ ಥರ ಕಾಣಿಸುತ್ತೆ. ಆದರೆ ಅಲ್ಲಿ ಯಾರೂ ಇರೋದಿಲ್ಲ. This video was recorded by Angela. ರಾತ್ರಿ ಸುಮಾರು ಹತ್ತು ಗಂಟೆಗೆ ಅವಳ ಮೊಬೈಲಿಗೆ ಸೆಕ್ಯೂರಿಟಿ ಕ್ಯಾಮರಾಯಿಂದ ನೋಟಿಫಿಕೇಶನ್ ಬರುತ್ತೆ, ಒಂದು ಪರ್ಸನ್ ಡಿಟೆಕ್ಟ್ ಆಗಿದೆ ಅಂತ. ನಾವು ನೋಡ್ಬೋದು ಒಂದು ಸಣ್ಣ ಹುಡುಗಿ ಕ್ಯಾಮರಾನ ನೋಡ್ತಾ ಇರೋ ಥರ ಕಾಣಿಸುತ್ತೆ ಆ್ಯಂಡ್ ಸ್ವಲ್ಪ ಹೊತ್ತು ಆದಮೇಲೆ ಆ ಹುಡುಗಿ ಮಾಯ ಆಗುತ್ತೆ.
ಇಬ್ಬರು ಮಕ್ಕಳು ರೆಸ್ಲಿಂಗ್ ಮ್ಯಾಚ್ನ ಆಡ್ತಾ ಇರ್ತಾರೆ ಆ್ಯಂಡ್ ಇದನ್ನು ಆ ಮಕ್ಕಳ ತಂದೆ ಕ್ಯಾಪ್ಚರ್ ಮಾಡ್ತಾನೆ. ಈ ವಿಡಿಯೋನ ಮತ್ತೆ ಪ್ಲೇ ಮಾಡಿ ನೋಡಿದಾಗ he found something scary.
A ver. Eso, pa' eso.
ಆ ರೂಮಿನ ಕಾರ್ನರಲ್ಲಿ ಒಂದು ಸ್ಕೇರಿ ಫೇಸ್ ಕಾಣಿಸುತ್ತೆ ಆ್ಯಂಡ್ ಮತ್ತೆ ಆ ಕ್ಯಾಮರಾನ ಮೂವ್ ಮಾಡಿದಾಗ ಆ ಸ್ಕೇರಿ ಫೇಸಲ್ಲಿ ಇರೋದಿಲ್ಲ. ಇದು one of the creepy video ನಾನು ನೋಡಿದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಬಟನನ್ನು ಪ್ರೆಸ್ ಮಾಡಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. Thank you for watching.